ಅದಕ್ಕೆ ಮಡಿವಾಳಪ್ಪ ಸುಮ್ ಕುಂದಿರ್ಲಿಲ್ಲವ. ಅವ ಸುಮ್ ಕುಂದಿರ್ಲಿಲ್ಲ ಮಡಿವಾಳಪ್ಪ. ಎಷ್ಟು ಬೆರಕಿದ್ದ ಎಂತಿಂಥವ್ರಿಗೆ. ಚಾಣಕೊಟ್ಟಿಗೆ ಗೌಡು ಬೇಯ್ದ, ನಮ್ಮ ಚಾಣಕೊಟ್ಟಿಗೆ ಗೌಡಿಗೆ ಬೇಯ್ದ, ಆಲ್ಮೇಲೆ ದೇಶಮುಖರಿಗೆ ಬೇಯ್ದರು, ಅಲ್ಲಿ ದೇವರಿಬ್ಬರಿಗೆ ಕಡಪಟ್ಟಿ ಸ್ವಾಮಿಗೆ ಬೇಯ್ದ. ಎಷ್ಟು ಮಂದಿಗೆ ಯಾರು ತಡವ್ಯಾರ ಅವ್ರಿಗೆ ಬೇಯ್ದು ಬುದ್ಧಿನೇ ಕಲಿಸ್ಯಾನ ಹೊರತಾಗಿ. ಗಂವಾರ ಶಾಸ್ತ್ರಿಗಳು, ಈ ವಿಶ್ವಾರಾಧ್ಯ ಮುತ್ತೆ ಏನ ಅಂತೀರಲ್ಲಿ ಹೋತಿರಲ್ಲ, ಅಬ್ಬೆ ತುಮಕೂರು ಮುತ್ತೆ ಮಹಾತ್ಮ, ಆ ಮುತ್ತೇನ್ ಮುತ್ತೇನ್ ಮುತ್ತೆ ಅವನಿಗೆ ಬೇಯ್ದವ. ಶಾಸ್ತ್ರಿ ಭಾಳ ಬಾಯಿ ಕಿಸ್ತ್ರಿ ಅಂದವ. ಅದ್ಭುತ ಶಾಣೆಯವ ಶಾಸ್ತ್ರಿ ಅಂದೇನು ಸಾಮಾನ್ಯ ಅಲ್ಲ. ಅವಾಗಿನ ಕಾಲದಾಗ 300 ವರ್ಷದಿಂದ ದೊಡ್ಡ ಪಂಡಿತ. ಆ ಪಂಡಿತಗೆ ಜಾಡಿಸಿ ತೆಗೆದವ ಕಡೆ ಹೋಗ ಶಾಸ್ತ್ರಿ ಬಾಯಿ ಬಾಯಿ ಕಿಸ್ತ್ರಿ ಅಂದವ. ಅಂಥ ಮಡಿವಾಳಪ್ಪ ತಡವುದವ್ರು ಯಾರು ಉಳಿತಾರ? ಅಂಥ ಅದ್ಭುತ ಅನುಭವದ ಮಡಿವಾಳಪ್ಪ. ಹೆಂಗಂತ ಕೇಳಿದ್ರೆ ಬೆಂಕಿ ಕ್ಯಾಂಡಿದ್ದಂಗಿದ್ದ ಮಡಿವಾಳಪ್ಪ, ಸಾಮಾನ್ಯ ವ್ಯಕ್ತಿ ಇದ್ದಿದ್ದಲ್ಲ. ಅವ ಹೆಂಗಿದ್ದ ಅಂತ ಕೇಳಿದ್ರೆ ಅವನ ಮುಂದೆ ಉದ್ರಿ ಸದ್ರಿ ಮಾತುಗಳು ನಡೀತಿರ್ಲಿಲ್ಲ, ಹೊಗಳೋದು ಮಾತು ನಡೀತಿದ್ದಿಲ್ಲ ಅವನ ಮುಂದೆ. ಬಸವಣ್ಣಂದ ಹೊಗಳಿ ಹೊಗಳಿ ಎನ್ನ ಹೊನ್ನ ಸೂಲಕ್ಕೆ ಏರಿಸಿದರೆ ಅಯ್ಯ ಅಂತ ಹೇಳ್ದವ. ಬಸವಣ್ಣ ಭಾಳ ಜ್ಞಾನಿ. ಬಸವಣ್ಣನೂ ಹೇಳ್ದ, ಮಡಿವಾಳಪ್ಪ ಅಂದ, ನೀನು ಹೊಗಳೋದು ಬೇಕಾಗಿಲ್ಲ, ಏನೋ ನೀನು ಬೇಕಾಗಿದೆ ಅದಕ್ಕೆ ಭಾಳ ಒದರ್ಲಕತ್ತಿದಿ ನನ್ನ ಮುಂದೆ. ಮುತ್ತೆ ಭಾಳ ಚಲೋ ರೀ, ಮಠಕ್ಕೆ ಹೋದ್ರೆ ಏನು ರೀ ಬೇಡಿದ್ದು ಉಣಿಸ್ತಾನ, ಚಾಲು ಮಾಡಿದ್ನಂದ್ರೆ ಇವ್ ಬತ್ತ ಏನೋ ಬಂದದಂತ ತಿಳ್ಕೋವು, ಜರ ಏನೋ ಔಷಧ ಕೊಡಂಗೆ ಕಾಣಿಸ್ತಾನಂತ ತಿಳ್ಕೊವು. ನಾವು ತಿಳ್ಕೊಳಲ್ಲ, ಅವಾಗ ತಿಳ್ಕೊತಿದ್ದ ಮಡಿವಾಳಪ್ಪ. ಅವನು ಏನು ಮುಲಾಜಿ ಬೇಕಿಲ್ಲ. ಆರೋ ಗಡುವಿ ನಮಗೇನದ ರೀ, ಗುರು ಧ್ಯಾನದೊಳಗೆ ಬಹುಮಾನದ ರೀ ಅಂದ ಮಡಿವಾಳಪ್ಪ. ನನಗೆ ಮುಕ್ತಿಗಿತ್ತಿ ಕೊಡಂಗಾರ ನೀ ಇಷ್ಟೆಲ್ಲ ಹೊಗಳೆ ಅಂದವ. ನನಗೆ ಭಾಳ ಕಂಡಾಪಟ್ಟಿ ಹೊಗಳ್ತಾರ, ನನ್ನ ಮುಕ್ತಿ ಕೊಡ್ತಾರನು, ನನಗೆ ಮತ್ತೆ ಕರ್ಮಕ್ಕೆ ಈಡು ಮಾಡೋರಿ ಅಂತಂದವ ಮಡಿವಾಳಪ್ಪ. ನನಗೆ ಮುಕ್ತಿ ಕೊಡವ ಯಾರು ಅಲ್ಲ, ಆ ಭಗವಂತ ಮಹಾಂತ ಅಂದವ. ಅಂಥ ಪದವಿಯನ್ನು ಪಡ್ಕೊಂಡಂಥ ಮಡಿವಾಳಪ್ಪನ ಈ ಭೂಮಿ ಈ ತಾಕತ್ತದ ಇದ್ರೊಳಗೆ ಹೆಂಗೆ ಭೂಮಿ ಒಳಗೆ ಒಂದು ತಾಕತ್ತದ ನೋಡ್ರಿಲ್ಲ. ಈ ರೋಡಿನ ಮೇಲೆ ಅವಾಗ ಕೈಗಾಸ ನಾಡ್ತಿತ್ತು ರೋಡಿನ ಮೇಲೆ. ಯಾಕ್ರಿ ಈಗೆಲ್ಲ ಅದು ಕೈಗಾಸ ಅದ ಎಲ್ಲದ? ಈಗ ಅದ ಚೆನ್ನಾಗಿ ಬೆಳಿಲಕತ್ತದ, ಮತ್ತೆ ಅದು ಹೋಯ್ತದು ಕೈಗಾಸ ಹೋಯ್ತು, ಚೆನ್ನಾಗಿ ಬಂದದ, ಚೆನ್ನಾಗಿ ಹೋಗ್ತದ, ಮತ್ತೊಂದು ಬರ್ತದ. ಭೂಮಿಯಾಗ ಏನಿಟ್ಟನ ಪರಮಾತ್ಮ ಗೊತ್ತಿಲ್ಲ ನೋಡ್ರಿ. ಏನ್ ಬಿತ್ತಿರಿ ರೋಡಿನ ಮೇಲೆ ನೀವು ಬಿತ್ತಿರಿ ಗೌಡ್ರೆ? ಯಾರು ಬಿತ್ತಾರದು? ಕೈಗಾಸ ಹೋಯ್ತಾ, ಚೆನ್ನಾಗಿ ಬಂದದ, ಚೆನ್ನಾಗಿ ಬೀಜ ಬಂದದ, ಅದು ಹೋಗ್ತದ. ಅವಾಗ ಕಾಡಿಗೆ ಗರ್ಗತ್ ಬರ್ತಿತ್ತು ನಾವು ಸಣ್ಣವಿದ್ದಾಗ, ಹೌದಿಲ್ರಿ? ರೋಡಿಗೆ ಭಾಳ ಕಾಡಿಗರ್ ಭಾಳ ಆತಿತ್ತು, ದನಗಳು ತಿಂತಿದ್ದು. ಈಗ ಇದು ತಿನ್ನಂಗಿಲ್ಲ. ಅಂಥದ್ದು ಸೃಷ್ಟಿ ಮಾಡ್ತಾನ ನಾವು. ಏನು ಅವನ್ ಎಷ್ಟು ಲೀಲಾ ಅದ, ನಾವು ನೋಡೇ ನೋಡೇ ಇಲ್ಲ. ನಾವು ಏನು ಮಾಡೋದ ಅವ್ನು ಗೊತ್ತದ ಅವನಿಗೆ. ಅದಕ್ಕೆ ಶಾಸ್ತ್ರಿಗಳು ಹೇಳಿದಾರಲ್ಲ, ಶಿವನಾಮ ಸ್ಮರಿಸೋ ಈ ಭವಮಾಲೆ ಪರಿಹರಿಸೋ, ಜೀವ ಶಿವನ ಬೆರಿಸೋ, ಆತ್ಮವ ಭೇದವು ಪರಿಹರಿಸೋ. ಭೇದವು ನಾನು ನೀನು ಅವ ಬೇರೆ ನಾ ಬೇರೆ ಅನ್ನುವಂಥ ಭೇದವನ್ನು ಬಗೆಹರಿಸುವ ನೀನು ಈ ಭೂಮಿ ಮೇಲೆ ಬಂದ ಮೂಲಕ ಬಗೆಹರಿಸ್ಕೊಳಕ್ಕೆ ಇಲ್ಲೇ ಆದ ನ್ಯಾಯ ನಿಮಗ ಮತ್ತೊಂದು ತವಲಿ ಇಲ್ಲ ಅಂತ ಹೇಳಿದರು. ಮಡಿವಾಳಪ್ಪ ನ್ಯಾಯ ಇಲ್ಲೇ ಕೊಟ್ಟ. ನಾವು ಇಲ್ಲಿ ಏನು ಬಗೆಹರಿಸ್ಕೊಂಡು ಹೋಗ್ತೀರಿ, ಇವತ್ತೇ ಬಗೆಹರಿಸ್ಕೊಂಡು ಹೋಗ್ಬೇಕು. ಅಲ್ಲಿ ಮನ್ಯಾಗ ಬಗೆಹರಿಯಂಗಿಲ್ಲ ನಿಮ್ಮದು. ನಿಮ್ಮದು ನ್ಯಾಯ ಎಲ್ಲಿ ಬಗೆಹರ್ತದಂದ್ರೆ ಚಂದ್ರ ಪುರಾಣಿಕರ ಮನೆ ಮುಂದೆ, ಹೌದಾ? ಅಪ್ಪುಗೌಡ್ರ ಮನೆ ಮುಂದೆ, ನಮ್ಮ ಸಂಗನಗೌಡ್ರ ಮನೆ ಮುಂದೆ ಪಂಚಾಯತ್ಯಾಗ ನಿಮ್ಮ ನ್ಯಾಯ ಬಗೆಹರಂಗಿಲ್ಲ. ಎಲ್ಲಿ ನಿಮ್ಮ ನ್ಯಾಯ ಬಗೆಹರಿಯೋದು ಎಲ್ಲಿ ಅಂತ ಕೇಳಿದ್ರೆ ಕಡಕೋಳ ಮಡಿವಾಳಪ್ಪನ ಸ್ಥಾನದೊಳಗೆ. ಎಲ್ಲಿ ಬಗೆಹರಂಗಿಲ್ಲದು ನ್ಯಾಯ, ಇಲ್ಲೇ ಬಗೆಹರಿಯೋದು. ಇಲ್ಲಿ ಏನು ಬಗೆಹರಿಸ್ಕೋತೀರಿ ಹರಿಸ್ಕೋರಿ, ಇವತ್ತ ಅದು ಪೂರ್ಣ ಆಗ್ತದೆ ಅನ್ನುವಂಗ ಇಟ್ಟಾನ ಮಡಿವಾಳಪ್ಪ. ಅವು ಎಲ್ಲ ಬಹಳ ದೊಡ್ಡ ಜ್ಞಾನಿ ವಿಜ್ಞಾನಿ ಮಡಿವಾಳಪ್ಪ, ಅನುಭವದ ವಿಜ್ಞಾನಿ ಮಡಿವಾಳಪ್ಪ. ಅಲ್ಗರ್ಜಿ ಅನುಬೋಧ ತಳಳಳ ಎನ್ನೀರೇ, ಅಲ್ಗರ್ಜಿ ಅನುಬೋಧ ತಳಳ ಎನ್ನೀರೇ. ಎಷ್ಟು ಚಂದ ಅಂದ. ಅಲ್ಗರ್ಜಿ ಬೋಧ ಅಂದ್ರೆ ಹೆಂಗಂತ ಕೇಳಿದ್ರೆ ಒಬ್ಬೊಬ್ರು ಬೋಧ ಕೊಡ್ತಾರೆ ನೋಡ್ಬೇಕು ನಿನಗೆ. ಯಾಕ್ರಿ ಶಾಸ್ತ್ರಿಗಳೇ ಹೆಂಗಂದ್ರೆ ಏನು, ಹಂಚಿನ್ಯಾಗ ನೀರು ಹಾಕ್ತಿರಿ ಅಲ್ಲಿ ನೋಡ್ತಿರಿಲ್ಲ, ತಳಳಳ ಅಂತದ ಹಾಕ್ರಿ, ಕಾಯ್ದ ಹಂಚಿನ್ಯಾಗ ನೀರು ಹಾಕ್ರಿ. ಅಂಥ ಉಪದೇಶ ಬೇಕಾಗಿಲ್ಲ ನಿಮ್ಗೆ, ಅಂಥ ಕೊಡೋರು ಬಂದಾರ ಅದು ತೋಬೇಡ್ರಿ. ಚಂದ ನೀರು ಕಾಯ್ದು ನಿಮಗೆ ಜಳಕ ಮಾಡುವಂಗೆ ಅಷ್ಟು ಚಂದ ಸುಂದರವಾದ ನೀರು ಕಾಯ್ಬೇಕು, ಬದುಕು ಹಂಗಿರ್ಬೇಕು ಅಂತ ಮಡಿವಾಳಪ್ಪ ಹೇಳ್ದ. ಎಷ್ಟು ಚಂದ ಹೇಳ್ದ ಮಡಿವಾಳಪ್ಪ ನೋಡ್ಬೇಕು. ಅವರ ವಚನಗಳನ್ನು ಓದ್ರಿ, ಅವನ ತತ್ವಪದಗಳನ್ನು ಒಂದು ಸಲ ನೀವು ಕಣ್ಣು ಹಾಯಿಸ್ರಿ, ನಮ್ಮ ಜನ್ಮನೇ ಪಾವನ ಆಗ್ತದೆ. ನಮ್ಮ ಜನ್ಮ ಜಾಲಾಡಿಬಿಟ್ಟನವ. ನಾವು ಎದಕ್ಕೆ ಬಂದೀವಿ ಅನ್ನೋದ್ರ ಬಗ್ಗೆ ಭಾಳ ಅರಿವಿಟ್ಟುಕೊಂಡು ಮಾಡುವಂಥ ಕೆಲಸ ನಮಗೆ ಬಹಳ ಜವಾಬ್ದಾರಿ ಅದ. ನಾವು ಬರೇ ಹೊಲ ಮನೆ ಗಳಿಸಿದೆವು, 4 ಮಕ್ಳು ಹಡ್ದೆವು, ನಾವು ಭಾಳ ದೊಡ್ಡ, ನಾವು ಏನಾರು ಕೇಳಿದ್ವು ನಿಮಗೆ ಮಕ್ಕಳೇ ಸ್ವಲ್ಪ, ನನಗೆ 4-5 ಮಕ್ಕಳು ಅವ್ರಿಗೆ ಮುತ್ಯಾರ ಅಂತ. ನಾವು ಎಷ್ಟು 4-5 ಮಕ್ಕಳು ರೀ. ಜಮೀನು ಎಷ್ಟದಪ್ಪ? 10 ಕೂರಿಗೆ ಅದ ರೀ. ಮನಿ ಎಷ್ಟವ? 2 ಅವ್ರಿ. ಎಲ್ಲವ್ರಿ ನಿನ್ನ ಮನಿ? 3 ಮೊಳದ ಮನಿ. ಎಷ್ಟು ಮೊಳದ್ದು? ಶಾಶ್ವತ 3 ಮೊಳದ ಮನಿ. ನಿನ್ನ ಕಾಯ ಮಣಿ ಇತ್ತಂದ್ರ ನಿನಗೆ ಮಕ್ಕಳು ಹೊರಗೆ ಯಾಕೆ ಹಾಕ್ತಿದ್ರು? ನಿನ್ನ ಮನಿ ಕಾಯಂ ಇತ್ತಂದ್ರ ನಿನಗೆ ಹೊರಗೆ ಯಾಕೆ ಹಾಕ್ತಿದ್ರು ಮಕ್ಕಳು? ನಿನ್ನ ತಾಕತ್ತು ಇಲ್ದಾಗ ನಿನಗ ಪಾಲ ಮಾಡ್ಕೋತಾರ, ತಾಯಿ ಒತ್ತಟ್ಟಿ ತಂದೆ ಒತ್ತಟ್ಟಿ. ನಿನ್ನ ಮನಿನೇ ಕಾಯಂ ಇತ್ತಂದ್ರ ಪಾಲ ಹೆಂಗಾಗ್ತದ? ಇವೆಲ್ಲ ಸುಳ್ಳೇ ಅವ ಅಂತ ಹೇಳ್ದ ಮಡಿವಾಳಪ್ಪ. ಸುಳ್ಳೇ ಸುಳ್ಳು, ನೀ ಮಾಡಿದ್ದೆಲ್ಲ ಸುಳ್ಳು.
ನೀವು ಎಲ್ಲ ಕರೆ ಅಂತ ತಿಳ್ಕೊಂಡು ಬೆನ್ನು ಹತ್ತಿದೆಯಲ್ಲ, ಇದೆಲ್ಲ ಸುಳ್ಳು. ಕರೆ ಯಾವುದು ಅಂತ ಕೇಳಿದ್ರೆ ಇಲ್ಲಿ ಕೂತಿರಲ್ಲ, ಇದು ಕರೆ, ಇದು ಮಡಿವಾಳಪ್ಪನ ಅನುಭವದ ಕರೆ. ಈ ಕರೆಯವನ್ನು ಹೊರಗಲ್ಲಿಗೆ ಹಚ್ಚಲಕ್ಕೆ ಇದು ಕಾರ್ಯಕ್ರಮ ಅಂತ ಭಾವಿಸ್ಕೊಂಡು ಶಿವ ನಮಗೆಲ್ಲ ಏನೆಲ್ಲ ಕೊಟ್ಟಾನ. ಆ ಲಿಂಗ ರೂಪದೊಳಗೆ ಆಚಾರ್ಯರು ನಮ್ಮ ಲಿಂಗ ರೂಪದೊಳಗೆ ನಿನಗೆ ಎದೆ ಮೇಲೆ ಯಾವತ್ತು ಸದಾ ಧರಿಸ್ಕೊಂಡು ಪೂಜಾ ಮಾಡಪ್ಪ, ಇದರೊಳಗೆ ನಿನ್ನ ಮುಕ್ತಿ ಅದ. ಮಡಿವಾಳಪ್ಪ ಶಿವನಾಮ ಸ್ಮರಿಸೋ ಈ ಭವಮಾಲೆ ಪರಿ. ಶಿವ ಅಂದ್ರೆ ಪರಮಾತ್ಮನ ಪಂಚ ಅಕ್ಷರಗಳಿಂದ ಕೂಡಿರ್ತಕ್ಕಂಥ ಆ ಮಂತ್ರವನ್ನು ನೀನು ಪಠಣ ಮಾಡು, ಈ ಜನ್ಮ ಮುಕ್ತಿ ಅದಪ್ಪ. ಇದು ಏನದು, ಎಷ್ಟು ಮಂದಿ ಹುಟ್ಟ್ಯಾರ, ಎಷ್ಟು ಮಂದಿ ಸತ್ತಿಲ್ಲ. ನಿಮ್ಮ ಮನೆಯಾಗ ಎಷ್ಟು ಮಂದಿ ಹುಟ್ಟ್ಯಾರ, ಎಷ್ಟು ಮಂದಿ ಸತ್ತಿಲ್ಲ. ನಿಮ್ಮ ಮನೆ ಬಾಡಿಗೆ ಮನೆ ಅದು, ನೀವು ತಿಳ್ಕೊಂಡ್ರಿ ಕಾಯ ಮನಿ ಅಂತ. ನಿನ್ನ ಮನ್ಯಾಗ ಮತ್ತವ ಬಂದು ಸೇರ್ತಾನ, ಮೊಮ್ಮಗಾಗಿ ಮರಿಮೊಮ್ಮಗಾಗಿ ಸೇರ್ತಾನ. ಹೆಂಗೆ ಸೇರ್ತಾನ? ಗಪ್ಪಗೆ ಬಂದು ಸೇರ್ತಾನವ, ನಿನಗೆ ಹೊರಗೆ ಹಾಕ್ತಾನ, ಅವ ಸೇರ್ತಾನ. ಅತ್ತಿ ಮನೆ ಸೊಸಿ ಬಂದು ಸೇರ್ತಾಳ, ಅಕ್ಕಿ ಹಗೂರ್ ಗೊತ್ತಿಲ್ದಂಗೆ ಬಾಜಿ ಬಾರ್ಸ್ಕೊತ ಬಂದು ಸೇರ್ತಾಳ ಮನ್ಯಾಗ. ಯಾಕ್ರಿ ಚಂದ್ರ ಅವ್ರೆ, ಬಾಜಿ ಬಾರ್ಸ್ಕೋತ ಬಂದು ಒಳಗೆ ಸೇರಿ ನಿನ್ನ ಕೀಲಿ ಕೈ ಕಸ್ಕೋತಾಳ, ನಿನ್ನ ಅಧಿಕಾರ ಕಸ್ಕೋತಾಳ, ನಿನ್ನ ಹೊರಗೆ ಹಾಕ್ತಾಳ. ಯಾವ್ದಪ್ಪ ಕಾಯಮ? ಖರೆ ಸತ್ಯ ಇದು. ಇದು ಖರೆ ಅಂತ ಗೊತ್ತಿದ್ದೆ. ಅದಕ್ಕೆ ಮಡಿವಾಳಪ್ಪ ಅಂದ, ರಾತ್ರಿ ಕಂಡ ಬಾಯಿ ಇದು ಹಗಲೇ ಬಿದ್ದದ. ಅಜ್ಞಾನ ಎಂಬ ಕೊಳ್ಳಿಯಿಂದ ತಾನೇ ಸುಟ್ಟಾದ, ಜ್ಞಾನ ಎಂಬ ತುಬಾಕ ಇದಕ್ಕೆ ಮೂಬತ್ತಿ ಆಗ್ಯದ. ಎಂಥ ಮರಿವಿ ಜನ್ಮ ಇದು, ಮಾಯಿ ಸೋತದ ಅಂದ ಮಡಿವಾಳಪ್ಪ. ಇದು ಮಾಯದ ಜಗತ್ತ, ಮರಿ ಮಾಡ್ಯಾದ. ಇಷ್ಟೆಲ್ಲ ಗೊತ್ತಿದ್ದನು ಅಷ್ಟು ದಿಮಾಕ್ ಅಂತಾನ. 3 ದಿನದ ಸಂತಿ ಮಾಡ್ಲಕ್ಕೆ ಎಷ್ಟು ದಿಮಾಕ್ ಅಂದ ಮಡಿವಾಳಪ್ಪ. 3 ದಿನ ಸಂತಿ ಮಾಡ್ಲಕ್ಕೆ ಬಂದಿದ್ದೀವಿ, ಎಷ್ಟು ದಿಮಾಕ್ ಊರಾಗ, ಎಷ್ಟು ಮಂದಿಗೆ ಅನ್ಸೋದು, ಎಷ್ಟು ಮಂದಿಗೆ ಬೇಯೋದು, ಎಷ್ಟು ದಿನ ಪುರಾರಿತನ ಮಾಡೋದು. 3 ದಿನದ ಸಂತಿ ಮಾಡಕ್ಕೆ ಬಂದಿದಿ, ಸುಮ್ಮ ಸಂತಿ ಮಾಡ್ಕೊಂಡು ಹೋಗೋ ಮರಾಯ ಅಂದ ಮಡಿವಾಳಪ್ಪ. ನಿಂದೆಲ್ಲ ಸಂತಿ, ನೀ ಸಂತಿ ಮುಗಿದ ಮೂಲಕ ಯಾವಾರ ಅಂತಿರ್ತದ ನೋಡಿ, ಮುದುಕ್ ಕಟ್ಟಿ ಮೇಲೆ ಕೂತಿರ್ತದ. ಚಂದ್ರ ಪುರಾಣಿಕರು ಹೊಂಟಿರ್ತದ, ಯಪ್ಪ ಆರಾಮಿದಿ? ಆರಾಮಪ್ಪ ಆರಾಮ. ಹೆಂಗೆ ನಡ್ದದ? ನಂದೇ ನಡೀತದ್ರಿ ಅಂತ ನಾವ ಚಂದ್ರ ಅಂತಾನೆ. ಹೆಂಗೆ ನಡ್ದದ ಅಂತ ಕೇಳಿದ್ರೆ ಚಂದ್ರ ಏನಂದ್ರೆ ನಂದೇ ನಡೀತದೆ ಅಂತಾನ. ಅವಾಗ ನಂದೇ ನಡ್ದದಂತ ದೂರ ತುಂಬ. ಈಗೇನಂತಾನ? ನಂದೇ ನಡ್ದ್ರಿ. ಏ ಮತ್ತೆ ನಿಂದ ಯಾಕೆ ನಡ್ದಿಲ್ಲ, ನಿಂಗೆ ಎಲ್ಲ ಅದಲ್ಲ ನಿಂದು, ಎಲ್ಲ ಮುಗಿದ್ರಿ ನಂದು ಮುತ್ತೆ ಅಂತಾನವ. ನಂದೆಲ್ಲ ಮುಗ್ದದ. ಮತ್ತು ಮೊದಲು ಎಷ್ಟು ಹಾರಾಡ್ತಿದ್ದೇವಪ್ಪ, ಅವಾಗ ಹಂಗಿದ್ದ ಹಾರಾಡ್ದೆ ಹಿಂಗೆ ಹೋಗ್ಯಾನ ಅಂದ.
ಒಳಗಿನ ಆದಾವ ಏನು ಮಾಡವ್ ನೀ? ಏನು ಮಾಡ್ಲಕ್ ಬರಂಗಿಲ್ಲ. ಒಳಗಿನ ಆದ್ನಂದ್ರೆ ನಿನ್ನ ಏನು ಕೆಲಸ ಬರಂಗಿಲ್ಲ. ಮೆತ್ಗಾಕೋತ ಬರ್ತಾನವ. ಮೆತ್ತಗಾಗಿ ಏನು ಮಾಡ್ತಾನ, ಮುಂದೆ ಹಳ್ಳದ ದಂಡಿಗೆ ಕೂತು ಹಣಿಕೆ ಹಾಕೋತ್ ಕುಂದಿರ್ತಾನೆ. ಯಾಕ? ಏನು ಹಣಿಕೆ ಹಾಕ್ತಾನೆ? ಸಾವು. ಸಾವು ಯಾವಾಗ ಬರ್ತದಂತ ಹಣಿಕೆ ಹಾಕ್ತಾನೆ. ಮೊದಲ ಸಂಪತ್ತು ಬರಲಿ, ಅಧಿಕಾರ ಬರಲಿ, ಅಂತಸ್ತು ಬರಲಿ, ಬೆಳ್ಳಿ ಬರಲಿ, ಬಂಗಾರ ಬರಲಿ, ಎಲ್ಲ ಊರು ತುಂಬ ನಾನೇ ಸಾವ್ಕಾರ ಎಲ್ಲ ಹಾರಾಡ್ಕೊತ ತಿರ್ಗಾಡ್ತಿದ್ದ. ಸಾಯ ಹೊತ್ತಿಗೆ ಹಣಿಕೆ ಹಾಕೋತ ಕೂತಾನಂತ ಸಾವಿಗೆ. ಭಾಳ ಮಜಾ ಅದ ಜೀವನ ಇದು, ಭಾಳ ಮಜಾ ಅದ. ಅದಕ್ಕೆ ಭಾಳ ತಿಳ್ಕೋಬೇಕು. ಮಡಿವಾಳಪ್ಪಂದ ತಿಳಿಯೋ ಬೇಗನೆ ಕಳಿಯ ಬ್ಯಾಡಿದನು ಈ ಜನ್ಮ ಹದನು. ಜನ್ಮ ಶಕ್ತಿ ಇದ್ದಾಗೆ ಬಂದು ಇಂಥ ಸತ್ಕಾರ್ಯದೊಳಗೆ ಪಾಲ್ಗೊಂಡು ದಾನ ಧರ್ಮ ಪರೋಪಕಾರ ಇಂಥದ್ದು ಮಾಡೋದ್ರಿಂದ ಪುಣ್ಯದ ಕೆಲಸ ದೊರೀತದ. ಈಗ ರಾಹುಲ್ ಗಾಂಧಿ ಹುಟ್ಟ್ಯಾನಂದ್ರೆ ಏನು ಸುಮ್ಮನೆ ಹುಟ್ಟ್ಯಾನ? ಏನು ರೊಕ್ಕ ಕೊಟ್ಟು ಹುಟ್ಟ್ಯಾನ ಏನ್ರಿ ಚಂದ್ರವ್ರೆ? ನರೇಂದ್ರ ಮೋದಿ ಹುಟ್ಟ್ಯಾನಂದ್ರೆ ಸುಮ್ಮನೆ ಹುಟ್ಟ್ಯಾನ? ಹಿಂದಿನ ಪುಣ್ಯ ಜನ್ಮದಿಂದ ಹುಟ್ಟ್ಯಾನವ. ಇಲ್ಲಾಂದ್ರೆ ರಾಹುಲ್ ಗಾಂಧಿ ಏನು ರೊಕ್ಕ ಕೊಟ್ಟು ಲಂಚ ಕೊಟ್ಟು ಬಂದ ನಾನು ಅವ್ರ ಮನ್ಯಾಗ? ಸೋನಿಯಾ ಗಾಂಧಿ ಹೊಟ್ಟೆ ಹುಟ್ಟ್ಯಾನ ಲಂಚ ಕೊಟ್ಟು? ಮತ್ತು ನಾನು ಲಂಚ ಕೊಡ್ತೀನಿ, ಹುಡ್ತೀನಿ ಹುಡ್ತೀನಿ ನೋಡಮ್ಮ, ಆತದ? ಆಗಂಗಿಲ್ಲ. ಹಿಂದಿನ ಜನ್ಮ ಹಿಂದಿನ ಪುಣ್ಯದ ರೊಕ್ಕ ಬೆಚ್ಚ ಬೆಳತನ ಮಾಡಿದ ಲೆಕ್ಕ, ಕಳ್ಳ ತಗೊಂಡು ಕೊಳ್ಳಿ ತಗೊಂಡು ಕಳ್ಳ ಹೊಕ್ಕ, ನಿನ್ನೆಲ್ಲಾದು ಕಂಡು ಶಿವನಕ್ಕ ಅಂದ ಮಡಿವಾಳಪ್ಪ. ಹಿಂದಿನ ಪುಣ್ಯದ ರೊಕ್ಕ ಬೆಚ್ಚ ಬೆಳತನ ಮಾಡಿದ ಲೆಕ್ಕ, ಹಿಂದಿನ ಪುಣ್ಯದ ರೊಕ್ಕ ಬೆಚ್ಚ ಬೆಳತನ ಮಾಡಿದ ಲೆಕ್ಕ, ಕಳ್ಳ ತಗೊಂಡು ಕೊಳ್ಳಿ ತಗೊಂಡು ಕಳ್ಳ ಮನಿ ಹೊಕ್ಕ, ನಿನ್ನೆಳ್ಳಾಡೋದು ಕಂಡು ಶಿವನಕ್ಕ. ಹ್ಯಾಂಗೆ ಹೋಯ್ತಾನ ಸಂಪತ್ತು ಗೊತ್ತೇ ಆಗಲ್ಲ. ಭಾಳ ಮಂದಿ ಎಡ್ರ ನೋಡಿ ಸಾವ್ಕಾರ್ಗಳು ಎಲ್ಲಾರ ಈಗ ಸಾವ್ಕಾರ್ಗಳು ಭಾಳ ತವಲಿ ನೋಡಿ ನಾವು ದೊಡ್ಡ ದೊಡ್ಡ ಶ್ರೀಮಂತರು ಎಲ್ಲ ಹೋಗ್ಯಾರ. ಅವು ಎಲ್ಲ ಪರಮಾತ್ಮ ಮಡಿವಾಳಪ್ಪನ ಭಾಳ ವಿಚಾರಧಾರಿಗಳು. ನೀವೆಲ್ಲ ಸಿದ್ಧಾಂತಕ್ಕೆ ಅನುವರ್ಸ್ಕೊಂಡು ನಮ್ಮ ಬದುಕು ಕೊಟ್ಟಿದ್ರಾಗ, ಭಗವಂತ ಕೊಟ್ಟಿದ್ರಾಗ ನಾವು ತೃಪ್ತಿ ಮಾಡಿ ಉಂಡಿವಿ ಅಂದ್ರೆ ಶರಣರು ನೋಡು, 63 ಮಂದಿ ಪುರಾತನ ಶರಣರು ಹೆಂಗೆ ತಮ್ಮ ಜೀವನವನ್ನು ಗೊತ್ತಿಲ್ದಂಗೆ ಬದುಕು ಮಾಡಿ ತಮ್ಮ ಹೆಸರು ಉಳಿಸ್ಕೊಂಡು ಹೋದರು. ನಾವು ರೊಕ್ಕ ಗಳಿಸಿ ಎಲ್ಲ ಮಾಡಿ ನಮ್ಮ ಹೆಸರಿಲ್ದಂಗೆ ಹೋಗಿವಿ. ರೊಕ್ಕ ಗಳಿಸಿವಿ, ಮನೆ ಗಳಿಸಿವಿ, ಸಂಪತ್ತು ಗಳಿಸಿವಿ, ಊರು ತುಂಬ ಹೊಲ ನಮ್ಮದೇ ಅದ, ಗೊತ್ತಿಲ್ಲಂಗೆ ಹೋಗಿವಿ. ಅವ್ರು ರೊಕ್ಕನೂ ಗಳಿಸಿಲ್ಲ, ಸಂಪತ್ತನ್ನು ಗಳಿಸಿಲ್ಲ, ಏನೂ ಗಳಿಸಿಲ್ಲ. ಅವ್ರು ಏನೂ ಗಳಿಸಲಾರ್ದೆ ಜಗತ್ತದಾಗ ಹೆಸರು ಮಾಡ್ಕೊಂಡು ಹೋದರು. ಅಂಥ ಹೆಸರನ್ನು ಗಳಿಸ್ರಿ ಅಂತ ಮಡಿವಾಳಪ್ಪ ಹೇಳ್ಕೊಂಡು ನೀವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಪ್ರತಿ ವರ್ಷ ಮಹಾಶಿವರಾತ್ರಿ ದಿನ ಇಲ್ಲಿ ಬಂದು ಜಾಗರಣೆ ಮಾಡಿದ್ರೆ ಆ ಪುಣ್ಯ ನಿಮಗೆಲ್ಲ ತಡ್ತದ, ಮುಂದಿನ ಜನ್ಮಕ್ಕೂ ತಡ್ತದ, ಈ ಜನ್ಮಕ್ಕೂ ತಡ್ತದ. ನಿಮ್ಮ ಬಂಧು ಬಾಂಧವರಿಗೆ, ನಿಮ್ಮ ಮನ್ಯಾಗ ಎಲ್ಲರಿಗೂ ಸುಖ ಕೊಡ್ತಾನೆ ಆ ಭಗವಂತ, ನಿಮ್ಗೆ ಆನಂದ ಕೊಡ್ತಾನೆ ಅಂತ ಭಾವಿಸ್ಕೊಂಡು ಪ್ರತಿ ವರ್ಷಕ್ಕೊಮ್ಮೆ ಈ ಸೇವೆಯನ್ನು ಮನೆಯೊಳಗೆ ಇಷ್ಟು ಆರಾಮಿದ್ದು ಒಳ್ಳೆಯ ಮಾತುಗಳನ್ನು ಕೇಳೋಕ್ಕಾಗಂಗಿಲ್ಲ, ಇಷ್ಟೊಂದೆಲ್ಲ ಅತಿಥಿಗಳನ್ನು ನೋಡ್ಲಿಕ್ಕಾಗಂಗಿಲ್ಲ. ನಿಮ್ಮ ಮನೆಗೆ ನೋಡ್ರಿ ಅಂತ ಬರ್ತಾರನೂ ಇಲ್ಲ. ಈ ಆಕಸ್ಮಿಕವಾದಂಥ ಕಾರ್ಯಕ್ರಮ ಇದು. ನಮ್ಮ ಯಾಳ್ವಾರದ ಭಕ್ತರು ಕೇಮನ್ಗೌಡ್ರು ಬಂದಾರ, ಅವ್ರು ಕಡ್ಲಿ ತಂದು ಕೊಟ್ಟಾರ ಗುಗ್ರಿ ಮಾಡ್ಲಕ್ಕೆ. ವರ್ಷ ಅವರೇ ತರ್ತಾರೆ. ಅವ್ರ ಊರಿನಿಂದ ಭಕ್ತರು ಕೊಟ್ಟದ್ದು, ಅವ್ರದ್ದು ನಮ್ಮ ಚನ್ನು ಅವರು ಎಲ್ಲರೂ ಕೊಟ್ಟದ್ದು ಗುಗ್ರಿ ಮಾಡ್ಲಿಕ್ಕೆ 2 ಕ್ವಿಂಟಲ್ ಗುಗ್ರಿ ಕಾಳು ತಂದು ಕೊಟ್ಟಾರ. ಮತ್ತು ಅವರು ಏನೋ ನಮ್ಮ ಮಠದಿಂದ ಭಕ್ತರು ಎಲ್ಲರೂ ಬಾಳೆಹಣ್ಣು ಕೊಟ್ಟಿರಿ, ದ್ರಾಕ್ಷಿ ಕೊಟ್ಟಿರಿ, ನಾ ಏನು ಕೊಟ್ಟಿಲ್ಲ, ನಾ ಉಣಿಸಿಲ್ಲ, ನಿಮ್ಮದು ನೀವು ಉಂಡೀರಿ, ನೀವು ಹೊಂಟೀರಿ, ನಂದೇನದ? ನಮ್ದೇನಿಲ್ಲ, ನೀವೇ ಉಂಡೀರಿ, ನೀವೇ ಮಾಡೀರಿ, ನೀವೇ ಹೊಂಟೀರಿ. ನಾ ಏನು ನಾ ಕೊಟ್ಟಿನಿ ಅಂತ ಏನೂ ಅನ್ನಕ್ಕೆ ಹೋಗಂಗಿಲ್ಲ. ಇದೆಲ್ಲ ನೀವು ಮಾಡೋದು, ನೀವು ಆರಾಮಿರೋದು, ನಮಗೇನದ, ನೀವು ಮಾಡಿದ ಉಂಡ್ರೆ ಖುಷಿ ನಮಗೆ ಅಂತ ಭಾವಿಸ್ಕೊಂಡು ನಮ್ಮೆಲ್ಲ ಅತಿಥಿಗಳು ಇಲ್ಲ ನಮ್ಮ ಚಂದ್ರು ಪುರಾಣಿಕನ ಹಿಡ್ಕೊಂಡು ಯಡ್ರಾಮಿ ಎಲ್ಲ ಹಿರಿಯ ನಾಗರಿಕರು ಮತ್ತು ಎಲ್ಲ ನಮ್ಮ ಅಪ್ಪುವರು, ನಮ್ಮ ರೈಟ್ ಹೋರಾಟಗಾರರಂಥ ವೀರೇಶ್ ಅವರು ಮತ್ತು ನಮ್ಮ ಉದ್ಯಮಿಗಳು ಎಲ್ಲರೂ ಬಂದು ಈ ಕಾರ್ಯಕ್ರಮ ಪಾಲ್ಗೊಂಡು ನಮ್ಮ ವಿಠ್ಠಲ ಕೌಲ್ದಾರ್ ಅವರು ಈ ಕಾರ್ಯಕ್ರಮವನ್ನು ನಿರ್ವಹಿಸ್ಕೊಂಡು ಬಂದಿದ್ದಾರೆ. ಮತ್ತು ಬಸವರಾಜಗೌಡ ಶಿಕ್ಷಕರು ಅದನ್ನು ಸಂಚಾಲಕತ್ವ ನೇಯಿಸ್ಕೊಂಡು ನಮ್ಮ ಕಲಾವಿದರು ಕುಮಾರಿಯವರು ಮತ್ತು ನಮ್ಮ ಶಾಸ್ತ್ರಿಗಳು ಅನೇಕ ಕಲಾವಿದರು ಬಂದು ನಮ್ಮ ಭಜನಾ ಮಂಡಳಿಯವರು ಒಂದು ಈ ಕಾರ್ಯಕ್ರಮ ನೆರವೇರಿಸಿಕೊಟ್ಟಿದ್ದಾರೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಆತ್ಮೀಯ ಗೆಳೆಯರಾಗಿರ್ತಕ್ಕಂಥ ಸೂಗುರು ಸ್ವಾಮಿಗಳು, ನಾವು ಒಂದು ಸಂಕಲ್ಪ ಮಾಡಿವಿ ಚಂದ್ರೋರೆ, ಮುಂದಿನ ಮೌನಮಿ ದಸರಿ ಆದ ಮೂಲಕ ಕಾಶಿಗೆ 2000 ಮಂದಿ ಕರ್ಕೊಂಡು ಹೋಗ್ಬೇಕಂತ ವಿಚಾರ ಮಾಡೀವಿ. ಅವರು ಕರ್ಕೊಂಡು ಹೋಗೋ ಕುಕ್ನೂರು ಮುತ್ತೆಯವರು ನಾವು ಎಲ್ಲಿ ಗೋಜರಿ ವಿಶ್ವ ಮಂದಿ ಇಲ್ಲೇ ದಿನ ಮಂದಿಗೆ ನಮ್ದು ಹೋರಾಟದ, ಭಕ್ತರ ಹೋರಾಟದ, ಅಲ್ಲಿ ಕರ್ಕೊಂಡೋಗಿ ಹೈರಾಣ ಆಗೋದಂದ್ರೆ ಇಲ್ಲ, ನಮ್ಮ ಒಂದು ಇದಕ್ಕರ ಗೌರವದಿಂದ ಮಂದಿ ಬರ್ತಾರ, ಕಾಶಿ ತೋರ್ಸಮ್ಮು ನಮ್ಮ ಜೀವನ ಇರುತ್ತಾನ ಅನ್ನುವಂಥ ಭಾವ ನಮ್ಮ ಸೂಗುರು ಶ್ರೀಗಳು ಮತ್ತು ಕುಕ್ನೂರು ಶ್ರೀಗಳು ಆಲೋಚನೆ ಮಾಡಿ ನಮ್ಮ ಭಕ್ತರಿಗೆ ಕರ್ಕೊಂಡು ಹೋಗಿ ಕಾಶಿ ದರ್ಶನ ಮೊನ್ನೆ ಪ್ರಯಾಗಕ್ಕೆ ಹೋದ್ರು, ಚಂದ್ರ ಪುರಾಣಿಕರು ಹೋಗಿದ್ರು, ನಾವು ಹೋಗಿದ್ದೆವು. ನಾವೆಲ್ಲರೂ ಹೋಗಿ ನೀರಾಗ ಮುಳುಗಿ ಎದ್ದು ಬಂದೆವು, ನೀರಾಗ ಮುಳುಗಿ ಎದ್ದು ಬಂದೀವಿ, ಇಲ್ಲಂತಲ್ಲ. ಅದು ಬೆಚ್ಚಗಾಗ್ಯದೋ ತಣ್ಣಗಾಗ್ಯದೋ ಆ ಮಾತು ಬೇರೆ, ಬೆಚ್ಚಗಾಗ್ಯದೋ ಕೈ ಬೆಚ್ಚಗಾಗ್ಯದೋ ಕಿಸೆ ಬೆಚ್ಚಗಾಗ್ಯದೋ ಗೊತ್ತಿಲ್ಲ ಅದು, ಆದ್ರೆ ಎದ್ದು ಬಂದೀವಿ. ಎಲ್ಲಿ ನೋಡಪ್ಪ, ಗ್ರಾಮ ಪಂಚಾಯತಿಗೆ ಹೋದ್ರೆ ಸೆಕ್ರೆಟರಿ ಸಿಗ್ತಾನೆ, ತಾಲೂಕಾ ಪಂಚಾಯತಿಗೆ ಹೋದ್ರೆ EO ಸಿಗ್ತಾನೆ, ಜಿಲ್ಲಾ ಪಂಚಾಯತಿಗೆ ಹೋದ್ರೆ CO ಸಿಗ್ತಾನ, DC ಆಫೀಸ್ಗೆ ಹೋದ್ರೆ DC ಸಿಗ್ತಾನ, ಕಾಶಿಗೆ ಹೋದ್ರೆ AC ಸಿಗ್ತಾನ. ಯಾವ ಲೆವೆಲ್ದಾಗ ಇಲ್ಲಿ ಕಡ್ಕೊಳ ಹೋದಾಗ ಜಳಕ ಮಾಡಿದ ಗ್ರಾಮ ಪಂಚಾಯತಿ ಮೆಂಬರ್ ಸಿಗ್ತಾನೆ, ಅಧ್ಯಕ್ಷ ಇದು ಸೆಕ್ರೆಟರಿ ಸಿಗ್ತಾನೆ. ಯಡ್ರಾಮಿ ಹೆಚ್ಚು ಕಡೆ ಭೀಮಾ ನದಿಗೆ ಹೋದೇವಂದ್ರೆ ತಾಲೂಕಾ ಪಂಚಾಯತಿ ಅಧಿಕಾರಿ ಸಿಗ್ತಾನೆ, ಅತ್ತ ಡಿಸ್ಟಿಕ್ ಹೋದೇವಂದ್ರೆ DC ಸಿಗ್ತಾನೆ, ಅಲ್ಲಿ ಮುಂದೆ ಹೋದೇವಂದ್ರೆ ಮತ್ತೊಬ್ಬ ಸಿಗ್ತಾನೆ. ಹಂಗೆ ಕೊನೆಯದು ಪ್ರಯಾಗ ಅಂದ್ರೆ ಪರಮಾತ್ಮ ಸಿಗ್ತಾನಂತ ಕಲ್ಪನಾ ಅದು ನಮ್ಗೆ. ಆಯಾ ಸ್ಥಾನಗಳದಾಗ ಹೋದ್ರೆ ಅಲ್ಲಲ್ಲಿ ಒಂದೊಂದು ದೊಡ್ಡ ಶಕ್ತಿ ಅದಂತ ಭಾವಿಸ್ಕೊಂಡು ನಮ್ಮ ನಮ್ಮ ಭಾವನಾತ್ಮಕ ಸಂಬಂಧಗಳವೆಲ್ಲ. ನಾವು ಅಲ್ಲಿ ಹೋದರೆ ಚಲೋ ಆಗ್ತೀವಿ, ಇಲ್ಲಿ ಹೋದ್ರೆ ಚಲೋ ಆಗ್ತೀವಿ, ಎಲ್ಲಿ ಹೋದ್ರೂ ಚಲೋ ಆಗಲಾರ್ದವ್ರಿಗೆ ಏನು ಮಾಡ್ತೀರಿ? ಹಾಂ, ಊರ್ದೇ ಪಾಪ ಮಾಡಿ ಕಾಶಿಗೆ ಹೋದ್ರೆ ಬಾತ್ ನಾಯಿ ಕೊಳಿಗೆ ಬಿದ್ದಿತ್ತನಂಗ ಊರ್ದೇ ಮಾತಾಡ್ಕೋತ ಅವ್ರನಿಂದ ಇವ್ರನಿಂದ ಆಡ್ಕೋತ ಅಲ್ಲೇ ಕಾಶಿಯಾಗ ಚಂತನ ಬೆಳಗಾರ ನೆನೆಗಿಟ್ರು ಆಟ ಇದ್ರೆ ಏನು ಮಾಡ್ತಾರೆ ಅಂತ ತೊಗೊಂಡು ಏನು ಮಾಡ್ತಾರೆ? ಅವ್ರ ತುಂಬ ಏನು ಅವಶ್ಯಕತೆ ಇಲ್ಲ. ಭಾವನಾತ್ಮಕ ಸಂಬಂಧ ಭಗವಂತನ ಸ್ಥಾನದ ಅಲ್ಲಿ ಹೋಗಿ ಸ್ನಾನ ಮಾಡಿದ್ರೆ ಭಗವಂತ ಗಂಗಾ ಮಾತೆ ಪರಮಾತ್ಮನ ಜಡಿಯಿಂದ ಬಂದ ನೀರದು. ಆ ಸ್ಥಾನದೊಳಗೆ ಜಳಕ ಮಾಡಿದೆವು ಅಂದ್ರೆ ಏನಾರು ಒಂದಿಷ್ಟು ನಮಗೆ ಆನಂದ ಆಗ್ತದಂತ ಭಾವಿಸ್ಕೊಂಡು 63 ಕೋಟಿ ಜನ ಹೋಗ್ಯಾರಂತಲ್ಲಿ. ಮನೆ ಒಬ್ಬ ಅಂತಿದ್ದ, ತೊಗಲು ತೊಳ್ಕೊಂಡ್ರೆ ಏನಾಗ್ತದ ಅಂದವ ಅಂದೊಬ್ಬವ. ಹಚ್ಚಿ ಜಾಡಿಸಿ ನೋಡು, ಮತ್ತು ಜಳಕ ಯಾಕೆ ಮಾಡಿ ಸುಮ್ ಕುಂದ್ರಂದಿನ ದಿನ ಏನು ಕೆಲಸ ತೊಗಲು ತೊಳ್ಕೊಳ್ಳಿಲ್ಲ ಅಂತ ಸುಮ್ ಕುಂದ್ರು. ಭಾವನಾತ್ಮಕ ಏನು ನಾವು ಅಡ್ಡ ಬರಬಾರ್ದು. ಈಗೆಲ್ಲ ಭಾಳ ಪಂಡಿತರು ಹುಟ್ಟ್ಯಾರ, ಆ ಹಂಗದ ಹಿಂಗದ ಲಿಂಗ ಅಡ್ಡದ ಉದ್ದದ ಏನು ಮಂದಿ ಹುಟ್ಟ್ರ. ಅದಕ್ಕೆ ಮಡಿವಾಳಪ್ಪ ಬಂದ ಎಂತಿತ್ತವ್ರು ಹುಟ್ಟ್ಯಾರ ಏನಂತ ಕರಿಲೇನು, ಕ್ವಾಣ ಎತ್ತ ಎಮ್ಮೆ ಎಂದೆ ನಾಯಿ ಅಂತ ಕರಿಲಿ ಅಂದ ಮಡಿವಾಳಪ್ಪ. ಎಂಥವ್ರು ಹುಡ್ತಾರಂತ ಹೇಳ್ದ ಮಡಿವಾಳಪ್ಪ. ಅಷ್ಟು ಚಂದ ಹೇಳ್ದ. ಏನು ಚಂದ ಒಂದು ಯಾವ್ದಾರ ಒಂದು ಧರ್ಮದ ವಿಷಯ ಹೇಳಿದ್ರೆ ಅದು ಅವನ ಅವ ಅಲ್ಲಿ ಹುಟ್ಟ್ಯಾನ, ಇವ ಎಲ್ಲಿ ಹುಟ್ಟ್ಯಾನ, ಕವ್ ಕಾಂಗಂಗನ ಕಿಂ ಕಿಂಗ ಏನು ಕತಿ ಕಟ್ಟೋದು, ಸುಮ್ಮ ಚಂದಾಗಿ ಇರೋದು, ಭಗವಂತನ ಒಂದು ವಿಚಾರಗಳು ಹೇಳ್ತಾರಪ್ಪ ಅಂದ್ರೆ ಹೋಗಿಬಿಡೋದು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸಿ, ಸಾಕಷ್ಟು ಸಮಯ ಆಗ್ಯದ, ಪಾಪ ಗೆಸ್ಟ್ಗಳು ಬಂದಾರ, ಅವರು ಎಲ್ಲ ಕಡೆ ದಿನ ತಿರ್ಗಾಡೋದು, ನಮ್ಮಂಗೆ ಐಗಳಿದ್ದಂಗೆ ಅವರು. ಈಗೇನು ಕೂತಾರಲ್ಲಿ ಇವರು ಚಂದ್ರ ಪುರಾಣಿಕ್ ನಮ್ಗಿಂತ ಹೆಚ್ಚಿಗೆ ಅವು ಟಿಕ್ಕತ್ತೊಂದು ಹೋಟ್ ಹೊಡಿತಿರಲ್ಲ, ಅದ್ರ ಸಲಿಗೆ ಅವ್ರು ಅಷ್ಟು ಹೈರಾಣ ಆಗ್ಬೇಕು. ಏನು ಮುಲಾಜಿ ಏನಿಲ್ಲ, ನಿಮ್ದೊಂದು ಹೋಟ್ ಭಾಳ ಬೇಕದ, ಎಲ್ಲರಿಗೂ ತಲೆಬಾಗಿಸ್ತದೆ ನಿಮ್ದೊಂದು ಹೋಟ. ಎಂತಿಂಥವ್ರು ಅತಿರಥ ಮಾರತ್ರ ತಲೆಬಾಗಿಸ್ತಾರ, ಸಲಾಮ್ ರೀ ಅಂತಾರೆ ನಮ್ಗೆ. ಎದಕ್ಕ ಒಂದು ಹೋಟಿ. ಡಾಕ್ಟರ್ ಅಂಬೇಡ್ಕರ್ ಅವರು ಸುಮ್ಮನೆ ಇಟ್ಟಿಲ್ಲವ, ಮಗನೇ ಮಾಡ್ತೀನಿ ಅಂದವ ಮದಿ. ಒಂದು ಹೋಟಿಗೆ ಎಂಥವನೇ ಇರಲಿ ತಲೆಬಾಗ್ಬೇಕು, ಅಷ್ಟು ಅದ್ಭುತ ಶಕ್ತಿ ಇಟ್ಟನ. ಆ ಒಂದು ಹೋಟನ್ನು ನೀವು ಪವಿತ್ರತೆಯಿಂದ ಇಟ್ಕೋಬೇಕು, ಅದಕ್ಕೆ ಮಾರಾಟ ಮಾಡಬಾರ್ದು. ಒಂದು ಹೋಟ ಜಗತ್ತೇ ಆಳ್ತದ, ಒಂದು ಹೋಟ ಜಗತ್ತೇ ಆಳ್ತದ, ಅದು ನಮ್ಗೆ ಅರ್ಥ ಇಲ್ಲ. 1000 ರೂಪಾಯಿಗೆ ಮಾರ್ಕೊಂಡಿವಿ, 500 ರೂಪಾಯಿಗೆ ಮಾರ್ಕೊಂಡಿವಿ, ನಮ್ಮ ಮೌಲ್ಯಮಾಪನವನ್ನು ಮಾರ್ಕೊಂಡು ನಮ್ಮ ಬದುಕು ಹಾಳು ಮಾಡ್ಕೊಂಡಿವಿ. ನಮ್ಮ ಒಂದು ಯೋಗ್ಯವಾದಂಥ ಹೋಟನ್ನು ಒಂದು ಒಳ್ಳೆಯ ವ್ಯಕ್ತಿಗೆ ಕೊಟ್ಟಿವಿ ಅಂದ್ರೆ, ಕೋತಿ ಕೈಯಾಗ ಮಾಂಗಲ್ಯ ಕೊಟ್ರೆ ಏನಾಗ್ತದ? ಬಂಗಾರ ಸರ ಕೊಟ್ರಿ ಕೋತಿ ಕೈಯಾಗ ಹರ್ಕೊಂತಿತ್ತದ, ಅದು ಹರಿದು ಹೋಗಿತ್ತದ, ಕಟ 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 ಕಟ.
ಚಲೋ ಮನುಷ್ಯನ ಕೈಯಾಗ ಕೊಟ್ರದು ಬಂಗಾರ ಒಯ್ದು ಎಷ್ಟು ಬೆಲೆ ಬಾಳುವಂಥ ಕೆಲಸ ಮಾಡ್ತಾನೆ. ಹಂಗೆ ಒಳ್ಳೆ ಒಂದು ಫೋಟನ್ನ ಒಳ್ಳೆ ಜನಗಳಿಗೆ ಕೊಟ್ಟು ಆರಿಸಿ ತೊಂಬರ್ರಿ, ನಿಮಗೆ ಬೆಲೆನೂ ಬರ್ತದೆ, ನಮ್ಮ ಪ್ರಗತಿನೂ ಆಗ್ತದೆ, ನಮ್ಮ ಸಮಾಜ ಚಿಂತನೆ ಆಗ್ತದೆ, ನಮ್ಮ ಮೂಲ ಸೌಕರ್ಯಗಳು ಬರ್ತಾವೆ, ಎಲ್ಲ ಅನುಕೂಲತೆ ಮಾಡುವಂಥ ಪ್ರಯತ್ನ ನಿಮ್ಮಲ್ಲಿ ಭಾಳ ಶಕ್ತಿ ಅದ. ಎಲ್ಲರೂ ನಾವು ಬಿಟ್ರೆ, ಸ್ವಾಮಿಗಳು ಬಿಟ್ರೆ, ಸಂತರು ಬಿಟ್ರೆ ಎಲ್ಲರಿಗೂ ನಿಮ್ಮ ತಲೆಬಾಗ್ತಾರೆ ಎಲೆಕ್ಷನ್ ಓಟಿಗೆ. ಎಂಥವನೇ ಇರಲಿ, ಪ್ರಧಾನಮಂತ್ರಿನೇ ಇರಲಿ, ರಾಷ್ಟ್ರಪತಿನೇ ಇರಲಿ, ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಹಿಡ್ಕೊಂಡು ಎಲ್ಲರೂ ತಲೆಬಾಗುವಂಥ ಶಕ್ತಿ ನಿಮ್ಮಲ್ಲಿ ಕೊಟ್ಟ ನಾವ. ಅಂಥ ಸಂವಿಧಾನವನ್ನು ಕೊಟ್ಟಿರ್ತಕ್ಕಂಥ ನಮ್ಮ ದೇಶ, ಆ ದೇಶದ ಬೆಲೆಯನ್ನು ನಾವೆಲ್ಲ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗಬೇಕು. ಈಗಷ್ಟು ತಾಯಂದ್ರಿಗೆ ಸಮಾನತೆ ಅದ, ಗಂಡಸನಿಗೆ ಎಷ್ಟು ಬೆಲೆ ಅದ, ಹೆಣ್ಮಕ್ಳಿಗೂ ಅಷ್ಟೇ ಸಂವಿಧಾನದೊಳಗೆ ಒಂದು ಶಕ್ತಿಯನ್ನು ಕೊಟ್ಟಾರ ಅನ್ನುವಂಥ ಮಾತನ್ನು ಹೇಳಿ, ನೀವೆಲ್ಲ ಚಂದ ಒಳ್ಳೆಯ ಮಕ್ಕಳಿಗೆ ಶಿಕ್ಷಣ ಕೊಡೋದ್ರ ಜೊತೆಗೆ ಸಂಸ್ಕಾರ ಕೊಡ್ರಿ, ಮಕ್ಕಳಿಗೆ ಒಳ್ಳೆಯ ಗುಣ ಕಲಿಸ್ರಿ, ಒಳ್ಳೆಯ ಧರ್ಮನಿಷ್ಠೆಯನ್ನು ಕಲಿಸ್ರಿ. ಮಹಾತ್ಮ ಗಾಂಧೀಜಿಯವರು ಮಹಾತ್ಮ ಆಗ್ತಿರ್ಲಿಲ್ಲ, ಅವ್ರ ತಾಯಿ ದಿನ ಪ್ರಾರ್ಥನೆ ಕುಂದ್ರಿಸ್ತಿಲ್ಲ, ಅವನಿಗೆ ಕುಂದ್ರಿಸಿ ಪ್ರಾರ್ಥನೆ ಮಾಡಿಸ್ತಿದ್ಲು, ದೇವರ ಸ್ಮರಣೆ ಮಾಡಿಸ್ತಿದ್ಲು, ಧ್ಯಾನ ಮಾಡಿಸ್ತಿದ್ಲು. ಅಷ್ಟು ಅದ್ಭುತ ತಾಯಿ. ಯಾರೂ ದೇವರಲ್ಲ, ಪ್ರಥಮ ದೇವರು ಯಾರು ಅಂತ ಕೇಳಿದ್ರೆ ತಾಯಿ. ನನ್ನ ತಾಯಿ ನನಗೆ ಒಳ್ಳೆ ದಾರಿಗೆ ಕಲಿಸ್ತಿದ್ದಲ್ಲ, ನನಗೆ ಸ್ವಾಮಿ ಹತ್ತಿದ್ದಲ್ಲ, ನಾನು ಓಡಾಳತ್ತಿದ್ದೆ, ನಾನು ಇಸ್ಪಟ ಆಡ್ಕೊತ ಸುಟ್ಟು ಬಿಡಿಸಿ ಅನ್ಕೋತ ಕುಂದಿರ್ತಿದ್ದೆ ನಾನು. ಯಾಕ್ರಿ? ನಮ್ಮ ತಾಯಿ ಒಳ್ಳೆ ಶಿಕ್ಷಣ ಕೊಟ್ಟಳು, ನನಗೆ ಸಂಸ್ಕಾರ ಕೊಟ್ಟಳು. ನನ್ನ ತಾಯಿ ನಾನು ಸ್ಮರಿಸ್ಬೇಕು ನಾನು. ಮತ್ತು ಇನ್ನೊಂದು ದೊಡ್ಡ ತ್ಯಾಗ ಮಾಡಿದ್ಲು, ಒಬ್ಬನೇ ಮಗ ಇದ್ದನ್ನು ಸಮಾಜಕ್ಕೆ ತ್ಯಾಗ ಮಾಡಿ ಕೊಟ್ಲಲ್ಲ, ಅದು ದೊಡ್ಡ ಕೊಡುಗೆ. ನನಗೇನೂ ಗೊತ್ತಿರಲಿಲ್ಲ, ನಾನು ಸ್ವಾಮಿ ಆತಿನೂ ಗೊತ್ತಿರಲಿಲ್ಲ, ಸನ್ಯಾಸಿ ಆತಿನೂ ಗೊತ್ತಿರಲಿಲ್ಲ. ನಮ್ಮ ದೊಡ್ಡ ಮುತ್ತೆ ಕೇಳ್ದ, ನಮ್ಮವ್ವ ಕೊಟ್ಬಿಟ್ಲು. ನಾ ಕೊಟ್ಟು ನಿಮ್ಮ ಕೈಯ ಸಿಗಿಬಿದ್ದೆ. ಒಂದು ಹೆಂಡತಿಗೆ ಕಿರಿಕಿರಿ ಭಾಳ, ಅವ್ರು ದಿನ ಮಠಕ್ಕೆ ಬರ್ತಾರೆ ಮಂದಿ, ಒಂದು ಹೆಂಡತಿ ಕಿರಿಕಿರಿಗಾಗಿ ನಾ ಯಾವ್ರಿಗೆ ಹೋಲಿ, ಎಷ್ಟು ಮಂದಿ ಕಿರಿಕಿರಿ, ಎಷ್ಟು ಮಂದಿ ಕಿರಿಕಿರಿ, ನಾ ಯಾವ್ರಿಗೆ ಹೋಲಿ. ಮೊನ್ನೆ ಒಬ್ಬ ಕೂತಾನ ಚೀಟಿ ಕಟ್ಟ ಮಗ್ಗಲ್ದಾಗ ಅಮಾಸೆ ದಿನ, ಮುತ್ಯ ನಾನು ಹೆಂಡತಿ ಕಾಟನೇ ಕಿರಿಕಿರಿ ಭಾಳ ಹೊತ್ತು ಮಾಡಿದ್ದೆ, ನಿನಗಷ್ಟು ಒಬ್ಬ ಕಾಟ ಕಿರಿಕಿರಿ ಅಂತ ಅವ ಅಂತ ನನಗೆ. ಒಬ್ಬ ಹೆಣ್ಮಗಳು 10 ಸಲ ಹೇಳ್ತಾಳದೇ, ನಾವು ಅದು ಕಿರಿಕಿರಿ ತಾಳಕ್ಕೆ ಹುಯ್ಯಪ್ಪ ನಾವು. ಮತ್ತು ಅವ್ರಿಗೆ ಹೆಡೆಚವು ಮಾಡಿದೆವು ಅಂದ್ರೆ ಅವ್ರ್ಯಾಕೆ ಬರ್ತಾರೆ ಮಠಕ್ಕಿನ್ನ ಮುಂದೆ. ಚಂದ ಸಮಾಧಾನ ಮಾಡಿ ಹೇಳುವ ಗುಣನೇ ನಮ್ಮಲ್ಲಿ ದೇವ್ರು ಕೊಟ್ಟಾನ. ಅದು ಯಾರು ಅಂದ್ರೆ ಏನಾಗೋದೇನು, ಆರು ತಮಗೆ ಏನಂದರೆ ಆಗೋದೇನೋ. ಎಲ್ಲ ಮಂದಿ ಬಗ್ಲತ್ತಿರ್ತಾರೆ ಹಂಗೆ, ಇಲ್ಲಿ ಆಲದ ಗಿಡಕ್ಕೆ ಬಿಡು ಕೂತಿರ್ತಾರೆ, ನೋಡ್ಬೇಕು ಅವ್ರು. ಊರಾಗ ಹೆಂಡತಿನೂ ಮಾತು ಕೇಳಂಗಿಲ್ಲ, ಮಕ್ಕಳು ಮಾತು ಕೇಳಂಗಿಲ್ಲ, ಯಾರು ಮಾತು ಕೇಳಂಗಿಲ್ಲ. ಗುಡಿ ಮುಂದೆ ಕೂತಿರ್ತಾರೆ, ಮಠದ ಮುಂದೆ ಕೂತಿರ್ತಾರೆ. ಮುತ್ತೆ ಇಷ್ಟು ಯಾಕೆ ಮಾಡ್ಬೇಕು, ಅದು ಕರ್ಕತೆ ಏನೋ ಇಟ್ಟು ದನ ಸಾಕು ಕಾಸು ಇಷ್ಟು ಮಂದಿಗೆ ಯಾಕೆ ಕೂಳ ಹಾಕ್ತಾನೆ ಮತ್ತೆ? ಮಠದಾಗ ಯಾಕೆ ಕೂಳ ಹಾಕ್ತಾನೆ? ಅವಕ್ಕೆ ಹಂಗೆ ಬೆಳೆಸ್ಯಾನ, ಹಿಂಗೆ ಬೆಳೆಸ್ಯಾನ, ಕಂಗೈತ್ ಕಿಂಗೈತ್ ಅಂತಾರ, ಹಾಗೆ ಬಂದು ಹೇಳ್ತಿರ್ತಾರೆ. ಅವ್ರು ಅಟ್ಟೆ ತಿಳ್ಕೊತಾರೆ, ನಾವು ಇಟ್ಟೆ ಹೋಗ್ತಿರ್ತೀವಿ. ಆನೆ ಹೋಗಾಗ ಶ್ವಾನ ಬಗಳಿದ್ರೆ ಏನಾಗ್ತದೆ? ಸುಮ್ಮ ಹೋಗೋದು, ಸುಮ್ಮ ಬರೋದು, ನಮ್ಮ ಕೆಲಸ ನಾವು ಮಾಡೋದು. ಸೂರ್ಯ ಒಂದು ತಾಸು ಲೇಟ್ ಮಾಡಿ ಬರ್ತೀನಿ ಅಂದ್ರೆ ಹೆಂಗಾಗ್ತದೆ ನಮ್ಮ ಹಣೆ ಬರ? ಗಾಳಿ ಹೊಂಟದ, ಒಂದು ಅರ್ಧ ತಾಸು ನಿಂತು ಬರ್ತೀನಿ ಅಂದ್ರೆ ಹೆಂಗಾಗ್ತದ? ಏನಾಗ್ತೀರಿ ಒಂದು ಅರ್ಧ ತಾಸು ಬಿಟ್ಟು ನಿಂತು ಬಿಟ್ರೆ? ಎಲ್ಲಿರ್ತೀರಿ ನೀವು? ಒಂದು ಅರ್ಧ ತಾಸು ನಿಂದ್ರತ್ ಹೇಳ್ತೀನಿ ಗಾಳಿಗೆ ನೋಡೋಣ ಹೆಂಗಾಗ್ತದೆ? ಎಲ್ಲ ಕರ್ತವ್ಯ ಅದ, ನಾವು ಮಾಡಬೇಕು. ಚಂದ್ರು ಪುರಾಣಿಕ ಮಾಡೋದು ಚಂದ್ರು, ಅಪ್ಪುಗೋಡು ಮಾಡೋದು ಅಪ್ಪು, ರೈತರು ವೀರೇಶ್ ಮಾಡೋದು ಇವರು, ನಾವು ಕೆಲಸ ಮಾಡೋದು ನಾವು. ಯಾರ್ಯಾರ ಕೆಲಸ ಜವಾಬ್ದಾರಿ ಕೊಟ್ಟ ಡ್ರೈವರ್ ಮಾಡ್ಬೇಕು. ಅವ್ನ ಕೆಲಸದ ಕರ್ತವ್ಯ ಅದ. ನಾವು ಸ್ವಾಮಿಗಳ ಕರ್ತವ್ಯ ನಮ್ದು ಮಾಡ್ಬೇಕು. ನಮ್ಮ ನಮ್ಮ ಕರ್ತವ್ಯನ ಪಾಲಿಸಿದ್ವಿ ಅಂದ್ರೆ ದೇವರಿಗೂ ಅಂಜಂಗಿಲ್ಲ. ನಮ್ಮ ಕರ್ತವ್ಯವನ್ನು ಪಾಲಿಸಬೇಕು ಅನ್ನುವಂಥ ನಮ್ಮ ಜೀವನವನ್ನು ಮೌಲ್ಯವಾದಂಥ ಬದುಕನ್ನು ಇಟ್ಕೊಂಡು ಹೋಗಬೇಕು ಅಂತ ಹೇಳ್ತಾ, ಮಹಾಶಿವರಾತ್ರಿ ಪರಮಾತ್ಮನ ಧ್ಯಾನವನ್ನು ಮಾಡಿರಲ್ಲ, ಇದ್ರ ಪುಣ್ಯ ಪರಮಾತ್ಮನ ಡೈರಿ ಒಳಗೆ ಬರೋದು ನಿಮ್ಮ ಹೆಸರ ಅಂತ ತಿಳ್ಕೊಂಡು ನನ್ನ ಎರಡು ಮಾತುಗಳಿಗೆ ವಿರಾಮ ಮಾಡ್ತೀನಿ.
ಮಹಾರಾಜ್ ಕಿ ಜೈ. ಇದುವರೆಗೆ ಪರಮ ಪೂಜ್ಯರು ತಮ್ಮ ಅಮೃತವಾಣಿಯಿಂದ ಅನುಭವದ ಕಡಕೋಳ ಮಡಿವಾಳಪ್ಪನವರ ಅನೇಕ ವಚನಗಳ ಮುಖಾಂತರ.